ಫಾರ್ಮ್ ಹೌಸ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಹೇಗಿದೆ.
ನೋಡಿ ಫ್ರೆಂಡ್ಸ್, ಯಾವ ತರ ಎಷ್ಟೊಂದು ಬಿಟ್ಟಿದೆ ಈ ಕೆಂದೆಳ್ನೀರು. ಇದೇ ನಮ್ಮ ಅಂಗಡಿ ಹತ್ರ ಮಾರೋದು ಕೆಂದೆಳ್ನೀರು ದೊಡ್ಡದಾದ್ಮೇಲೆ ಇದೇ ಫ್ರೆಂಡ್ಸ್.
ತುಂಬಾ ಟೇಸ್ಟ್ ಆಗಿದೆ ಫ್ರೆಂಡ್ಸ್. ನಿಮ್ಗೂ ಬೇಕಾದ್ರೆ ಹೇಳಿ, ಅದೇ ಎಲ್ರು ಕಳ್ಸ್ಕೊಡ್ತೀವಿ ಫ್ರೆಂಡ್ಸ್.
ಹ್ಞೂ ಫ್ರೆಂಡ್ಸ್, ದೊಡ್ಡದಾದ್ಮೇಲೆ ನಾವು ಹಾಕ್ಸ್ಕೋಣ ಅಂತಿದ್ವಿ ಫ್ರೆಂಡ್ಸ್. ತುಂಬಾ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಬ್ರೋ, ಯಾವ ಊರು ಬ್ರೋ ನಿಮ್ದು?
ನಮ್ದು ಇಲ್ಲ ಬೆಂಗಳೂರಣ್ಣ.
ಬೆಂಗಳೂರಣ.
ಅಣ್ಣ, ಇದೇ ಅಲ್ವಣ್ಣ? ಇದೇ ಅಲ್ವಾ ಕೆಂದೆಳ್ನೀರು? ದೊಡ್ಡದಾದ್ಮೇಲೆ ಎಲ್ಲ ಬೆಂಗಳೂರ್ ಕಳ್ಸಿ ಮಾರ್ತಾರಲ್ವಾ, ಇದೇ ಅಲ್ವಣ್ಣ?
ಲೇ ಮೂದೇವಿ, ಇದ್ ಎಳ್ನೀರು ಅಲ್ಲ, ತಾಟಕಾಯಿ ಅಲ್ಲ, ಅಡ್ಗೆ ಮರ ಕಣ್ರಿ. ಅಷ್ಟ್ ಮಾತ್ರ ಬುದ್ಧಿ ಇಲ್ದಿರ ಏನ್ ಕೇಳ್ತೀರರಿ? ಸುಮ್ನೆ ಬಂದ್ಬಿಡ್ತಾರ.
ಮಚ್ಚೆ, ಇದು ಅಡಿಕೆ ಕಾಯಿನ?
ಹ್ಮ್ ಅಯ್ಯೋ, ಏ ಸಾರಿ ಸಾರಿ ಫ್ರೆಂಡ್ಸ್, ಇದು ನಮ್ಗೆ ಗೊತ್ತಿರ್ಲಿಲ್ಲ.
ಅಯ್ಯೋ. ನಮ್ಮಪ್ಪ ಹೇಳ್ಬೇಕಿತ್ತು, ಫಾರ್ಮ್ಗೋಸು ಮಗ, ಅಲ್ಲಿ ಬೆಳೆದಿರೋ ತೆಂಗಿನಕಾಯಿ ಅಲ್ಲ ಅಡಿಕೆ ಕಾಯಿ ಅಂತ.
ಅಯ್ಯೋ
ಹಿಂಗ್ ಮಾಡ್ಬಿಡ್ರೆ.
ಅಯ್ಯೋ, ಎಂತ ಮಿಸ್ಟೇಕ್ ಹೋಗೋಯ್ತು. ಅಯ್ಯೋ, ಸಾರಿ ಸಾರಿ ಫ್ರೆಂಡ್ಸ್, ಸಾರಿ, ಗೊತ್ತಿಲ್ಲ ಏನೋ ನಾವು ತೆ- ಇದೇ ಅಲ್ವಾ?
ಸಾರಿ ಫ್ರೆಂಡ್, ಸಾರಿ.
ನೋಡಿ ನೋಡಿ, ನೀವೇ ನೋಡಿ ಫ್ರೆಂಡ್ಸ್, ಆತನ ಕೆಂದೇಳಿ ನೋಡಿ ಕೆಂದಕ್ಕೆ.
ತೆಂಗಿನಕಾಯಿ
ಅಯ್ಯೋ, ಅಯ್ಯೋ, ಹೌದು, ಸೈಜ್ ನೋಡಿಲ್ಲ.
ನಾವು ಕಲರ್ ನೋಡಿ ಮಾಡ್ಬಿಟ್ವಿ, ಸೈಜ್ ನೋಡ್ಬೇಕಿತ್ತು.
ಅಯ್ಯೋ, ಏನ್ ಅನ್ಕೊಳ್ತಾರೆ. Sorry friends, next time.
next time size ನೋಡ್ಕೊಂಡು ಹೇಳ್ತೀವಿ ಫ್ರೆಂಡ್.
ಹೌದು ಫ್ರೆಂಡ್ಸ್, ಸೈಜ್ ನೋಡ್ಕೊ, ಎಲ್ಲ ಎಲ್ಲಾ ರೀತಿ ಸೈಜ್ ನೋಡ್ಕೊಂಡು ಹೇಳ್ತೀನಿ ನೋಡಿ ಫ್ರೆಂಡ್ಸ್.
ಸೈಜ್ ಮ್ಯಾಟರ್ ಆಗುತ್ತೆ ಫ್ರೆಂಡ್ಸ್. ನಾವ್ ಒಂದ್ಸಲ ಸೈಜ್ ನೋಡಿಲ್ಲ ಅಂದ್ರೆ ಬೇರೆ ಮಾಡ್ತೀವಿ.
ಹೌದು ಫ್ರೆಂಡ್ಸ್, ಸಾರಿ, ಓಕೆ ಫ್ರೆಂಡ್ಸ್. ಹ್ಞೂ.
ನಿಮ್ಮ ನಗ್ಸೋದು ನಾವು ಮರೆಯಲ್ಲ, ನಮ್ ಚಾನಲ್ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ನೀವು ಮರಿಬೇಡಿ.
ನಿಮ್ಮ ನಾವು ನಮ್ಮ ಲೈಕ್, ಸಬ್ಸ್ಕ್ರೈಬ್ ಮಾಡೋದು ನೀವು ಮರಿಬೇಡಿ.